ಬೆಂಗಳೂರು ದಕ್ಷಿಣ AC ವಿರುದ್ಧ FIR ಆಗ್ತಾ ಇಲ್ಲ. ಎಷ್ಟೇ ಬಾರಿ ಒತ್ತಡ ಹಾಕಿದ್ರೂ ಕೂಡ FIR ಆಗ್ತಾ ಇಲ್ಲ. ಬೆಂಗಳೂರು ದಕ್ಷಿಣ AC ವಿರುದ್ಧ FIR ದಾಖಲಿಸಲು ಮೀನಾಮೇಷ ಆಗ್ತಾ ಇದೆ. FIR ವಿಳಂಬಕ್ಕೆ ಸಾಮಾಜಿಕ ಕಾರ್ಯಕರ್ತರಿಂದ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಬೆಂಗಳೂರು ನಗರ ಡಿಸಿ ಜಗದೀಶ್ ಅವರು FIR ಅನ್ನ ದಾಖಲಿಸಬೇಕಿತ್ತು, ಆದ್ರೆ ಆಗ್ತಾ ಇಲ್ಲ. ಬೆಂಗಳೂರು ದಕ್ಷಿಣ AC ಅಪೂರ್ವ ವಿರುದ್ಧ FIR ದಾಖಲಿಸಿಕೊಳ್ಳಲಾಗ್ತಾ ಇಲ್ಲ. ಐವತ್ಮೂರು ಭೂವ್ಯಾಜ್ಯ ಕೇಸ್ ದೋಷಪೂರಿತ ಆದೇಶ ನೀಡುತ್ತಾರೆ ಈ ಅಪೂರ್ವ ಬಿದರಿ. ಕಂದಾಯ ಇಲಾಖೆಯ ಉನ್ನತಾಧಿಕಾರಿಗಳ ತನಿಖೆಯಲ್ಲಿ ಇದೆಲ್ಲವೂ ಕೂಡ ಪತ್ತೆ ಆಗಿದೆ. ಕ್ರಿಮಿನಲ್ ಪ್ರಕರಣ ದಾಖಲಿಸುವಂತೆ ಪ್ರಾದೇಶಿಕ ಆಯುಕ್ತವರು ಕೂಡ ಸೂಚನೆ ಕೊಡ್ತಾರೆ. ಪ್ರಾದೇಶಿಕ ಆಯುಕ್ತ ಆಮ್ಲಾನ್ ಆದಿತ್ಯ ವಿಶ್ವಾಸ್ ಅವರಿಂದ ಡಿಸಿಗೆ ಸೂಚನೆ ಹೋಗಿರುತ್ತೆ. ಕೂಡಲೇ ಶಿಸ್ತು ಕ್ರಮದ ಜೊತೆಗೆ FIR ದಾಖಲಿಸಲು ಸೂಚನೆ ಹೋಗಿದ್ರೂ ಕೂಡ ಈಕೆಯ ಮೇಲೆ, ಈ ಅಧಿಕಾರಿಯ ಮೇಲೆ FIR ಆಗ್ತಾ ಇಲ್ಲ. ಯಾಕೆ? ಜಿಲ್ಲಾಧಿಕಾರಿ ಜಗದೀಶ್ ಮೇಲೆ ಪ್ರಭಾವಿಗಳ ಒತ್ತಡ ಏನಾದರೂ ಜಾಸ್ತಿ ಆಗ್ತಾ ಇದೆಯಾ? ಅಪೂರ್ವ ವಿರುದ್ಧ FIR ದಾಖಲಿಸಲು ಡಿಸಿ ಯಾಕೆ ಹಿಂದೇಟನ್ನು ಹಾಕ್ತಿದ್ದಾರೆ ಅಂತ ಕೂಡಲೇ FIR ದಾಖಲಿಸುವಂತೆ ಸಾಮಾಜಿಕ ಹೋರಾಟಗಾರರು ಮನವಿಯನ್ನು ಮಾಡ್ತಿದ್ದಾರೆ. ಡಿಸಿಗೆ ಮನವಿಯನ್ನು ಸಲ್ಲಿಸಿದ್ದಾರೆ ಸಾಮಾಜಿಕ ಹೋರಾಟಗಾರ ಡಿಎಸ್ ರಾಮಲಿಂಗೇಗೌಡ. ಪ್ರಾದೇಶಿಕ ಆಯುಕ್ತರ ಸೂಚನೆಯಂತೆ FIR ದಾಖಲಿಸುವಂತೆ ಆಗ್ರಹ ಕೇಳಿ ಬರ್ತಾ ಇದೆ. ಆದರೂ ಕೂಡ ಯಾಕೋ ಡಿ ಸಿ ಸಾಹೇಬರು ಮನಸ್ಸು ಮಾಡ್ತಿಲ್ಲ ಅಂತ ಅನಿಸ್ತಾ ಇದೆ. ಗೊತ್ತಿಲ್ಲ, ಅವ್ರಿಗೂ ಕೂಡ ಒತ್ತಡ ಇರಬಹುದು. ಬಟ್ ಹಾಗಾದ್ರೆ ಆ ಪ್ರಭಾವಿ ನಾಯಕ ಯಾರು, ಯಾಕೆ ಇವರ ಮೇಲೆ ಒತ್ತಡ ಬರ್ತಿದೆ ಅಂತೇಳಿ ಅದೆಲ್ಲ ಪ್ರೂಫ್ ಇದ್ರೂ ಕೂಡ ನೋಡಿ, ಐವತ್ಮೂರು ಭೂವ್ಯಾಜ್ಯ ಕೇಸ್ ದೋಷಪೂರಿತ ಆದೇಶ ನೀಡಿರೋದು ಕನ್ಫರ್ಮ್ ಆಗಿದೆ. ಕಂದಾಯ ಇಲಾಖೆಯ ಉನ್ನತಾಧಿಕಾರಿಗಳ ತನಿಖೆಯಲ್ಲಿ ಅದು ಪತ್ತೆ ಆಗಿದೆ. ಇದರ ಬಗ್ಗೆ ತನಿಖೆ ಆಗಬೇಕು, ಈಕೆಯ ಮೇಲೆ FIR ಆಗಿ ತನಿಖೆ ಮಾಡಬೇಕು ಅನ್ನೋದು, ಬಟ್ ಆಗ್ತಾ ಇಲ್ಲ. ದೊಡ್ಡವರು ನೋಡಿ, ಬೆಂಗಳೂರು ದಕ್ಷಿಣ ಎ ಸಿಯ ವಿರುದ್ಧ FIR ದಾಖ ದಾಖಲಿಸಬೇಕು ಅಂತೇಳಿ ಸಾಕಷ್ಟು ಆಗ್ರಹ ಕೇಳಿ ಬರ್ತಾ ಇದ್ರು ಕೂಡ ಈ ಡಿ ಸಿ ಯಾಕೋ ಮನಸ್ಸು ಮಾಡ್ತಾ ಇಲ್ಲ ಅಂತ ಅನಿಸ್ತಾ ಇದೆ. FIR ವಿಳಂಬಕ್ಕೆ ಸಾಮಾಜಿಕ ಕಾರ್ಯಕರ್ತರಿಂದ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಆದರೆ ಬೆಂಗಳೂರು ನಗರ ಡಿ ಸಿ ಜಗದೀಶ್ ಅಂತ ಹೇಳಿ ಅವರ ಹೆಸರು, FIR ಆಗ್ತಾ ಇಲ್ಲ. ಕಂದಾಯ ಇಲಾಖೆಯ ಉನ್ನತಾಧಿಕಾರಿಗಳ ತನಿಖೆಯಲ್ಲಿ ಪತ್ತೆ ಆಗತ್ತೆ ಏನೆಲ್ಲ ಆಗಿದೆ ಒಳಗಡೆ ಅಂತೇಳಿ, ಆ ಕಂದಾಯ ಇಲಾಖೆಯಲ್ಲಿ ನಡೆದಿರುವಂಥ ಗೋಲ್ಮಾಲ್ಗಳು ಏನು ಅನ್ನೋದು ಕನ್ಫರ್ಮ್ ಆದರೂ ಕೂಡ FIR ಆಗ್ತಾ ಇಲ್ಲ. ಈಗ ಹೋರಾಟಗಾರರು ಆ ಆ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ರು ಕೂಡ ಇದುವರೆಗೂ FIR ಇಲ್ಲ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಸನ್ನ, ಫೋನ್ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ಈಗ ಈ ರೀತಿಯಾಗಿ ಒತ್ತಡ ಇದ್ರೂ ಕೂಡ FIR ಹಾಕೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇರುವಂಥದ್ದು ಅಂದ್ರೆ ಪ್ರಭಾವಿಗಳ ಒತ್ತಡದಿಂದ ಹಿಂಗಾಗ್ತಿದೆಯಾ ಹೇಗೆ ಅಂತ?
ಹೇಮಕುಮಾರ್, ಈ ಪ್ರಕರಣವನ್ನ ಇಡೀ ಕಂದಾಯ ಇಲಾಖೆಯಲ್ಲಿ ಸಾಕಷ್ಟು ಸಂಚಲನ ಮೂಡಿಸುವಂತಹ ಪ್ರಕರಣ ಇದು. ಯಾಕಂತಂದ್ರೆ ಇಷ್ಟು ದೊಡ್ಡ ಮಟ್ಟದ ಒಂದು ಹಗರಣ ಹೊರಬಂದಿರುವಂತದ್ದು ಇದು ಇದೇ ಮೊದಲ ಬಾರಿ ಅಂತ ಹೇಳ್ಬೋದು. ಈ ಪ್ರಕರಣವನ್ನ ವಿಶೇಷವಾಗಿ ಕಂದಾಯ ಸಚಿವರ ಗಮನಕ್ಕೆ ಬಂದ ನಂತರವೇ ಇದನ್ನ ಉನ್ನತಾಧಿಕಾರಿಗಳ ಒಂದು ವಿಶೇಷ ತನಿಖಾ ಸಮಿತಿಯನ್ನ ರಚನೆ ಮಾಡಿ ಇಡೀ ಪ್ರಕರಣದ ತನಿಖೆಯನ್ನ ನಡೆಸಿದ ನಂತರ ಬಹಳ ಸ್ಪಷ್ಟವಾಗಿ ಗೊತ್ತಾಗುವಂತ ವಿಚಾರ ಅಂತಂದ್ರೆ ಐವತ್ತ್ ಮೂರು ಏನು ಭೂವ್ಯಾಜ್ಯ ಭೂವ್ಯಾಜ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ನಡೆಸಿರುವಂತ ಎ ಸಿ ಅಪೂರ್ವ ಬಿದ್ರಿ ಅವರು ಏನು ಅವರ ಒಂದು ಜಡ್ಜ್ಮೆಂಟ್ ಏನಿದೆ, ಆ ಒಂದು ಆದೇಶಗಳನ್ನ ಕೊಟ್ಟಿದ್ದಾರೆ. ಆ ಆದೇಶಗಳಲ್ಲಿ ದೋಷಾರೋಪ ಇದೆ, ಅಂದ್ರೆ ಬಹಳಷ್ಟು ದೋಷ ನ್ಯೂನತೆಗಳಿರುವಂತಹ ಆದೇಶಗಳನ್ನ ಕೊಟ್ಟಿದ್ದಾರೆ ಅನ್ನುವಂತ ಮಾಹಿತಿ ಗೊತ್ತಾಗಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಈ ಅಧಿಕಾರಿ ವಿರುದ್ಧ ಒಂದು ಕಾನೂನಿನ ಪ್ರಕಾರ ಕ್ರಿಮಿನಲ್ ಪ್ರಕರಣವನ್ನ ದಾಖಲಿಸುವುದು, ಅಂದ್ರೆ ಎಫ್ I R ಅನ್ನ ದಾಖಲಿಸಬೇಕು ಮತ್ತು ಇಲಾಖಾ ಶಿಸ್ತು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಆರ್ ಸಿ ಅಂದ್ರೆ ರೀಜಿನಲ್ ಕಮಿಷನರ್ ಆಗಿರುವಂತಹ ಆಮ್ಲಾನ್ ಆದಿತ್ಯ ಬಿಸ್ವಾಸ್ ಅವರ ಆದೇಶವನ್ನು ಹೊರಡಿಸ್ತಾರೆ. ಈ ಆದೇಶವನ್ನ ಬೆಂಗಳೂರು ಡಿ ಸಿ ಅವರಿಗೆ, ಜಗದೀಶ್ ಅವರಿಗೆ ಸೂಚನೆಯನ್ನು ಕೊಡ್ತಾರೆ. ಬಟ್ ವಿಶೇಷ ಏನಪ್ಪಾ ಅಂತಂದ್ರೆ ಈಗ ಆದೇಶವನ್ನ ಕೊಟ್ಟು ಹೊರಡಿಸಿ ಇಷ್ಟು ಅಂದ್ರೆ ನಿನ್ನೆ ಆಗಲೇ ಆದೇಶವನ್ನ ಕೊಟ್ಟು ಈಗಾಗಲೇ ಆಲ್ಮೋಸ್ಟ್ ಎರಡು ದಿನ ಕಳೆದೋಯ್ತು, ಆದ್ರೂ ಕೂಡ ಇದುವರೆಗೂ ಆಕ್ಷನ್ ಆಗಿಲ್ಲ. ಅಂದ್ರೆ ಅಪೂರ್ವ ಬಿದ್ರಿಯಿಂದ ಯಾರಿದ್ದಾರೆ, ಯಾಕಿಷ್ಟು ತಡ? ಬೇರೆ ಅಧಿಕಾರಿಗಳಾದ್ರೆ ಇಮಿಡಿಯೇಟ್ ಆಗಿ ಅವ್ರನ್ನ ಸಸ್ಪೆಂಡ್ ಮಾಡಿ ಇಮಿಡಿಯೇಟ್ ಆಗಿ ಬೇರೆ ಕಡೆ ಹಾಕುವಂತ ಕೆಲಸ ಆಗ್ತದೆ. ಇಷ್ಟು ದೊಡ್ಡ ಮಟ್ಟದಲ್ಲಿ ಒಂದು ಪ್ರಕರಣ ಅಲ್ಲ, ಎರಡು ಪ್ರಕರಣ ಅಲ್ಲ, ಐವತ್ತು ಮೂರು ಪ್ರಕರಣಗಳಲ್ಲಿ ಈ ಒಂದು ಆ ಅಕ್ರಮಗಳನ್ನ ಎಸಗಿರುವಂತಹ ಆರೋಪ ಹೊತ್ತಿರುವಂತಹ ಅಪೂರ್ವ ಬಿದ್ರಿಯವರ ಮೇಲೆ ಆಕ್ಷನ್ ತೆಗೆದುಕೊಳ್ಳಿಕ್ಕೆ ಯಾರು ಅಡ್ಡಿ ಬರ್ತಾ ಇದ್ದಾರೆ ಅನ್ನುವಂಥ ಪ್ರಶ್ನೆ ಈಗ ಇದೀಗ ಉದ್ಭವ ಆಗಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಕಂದಾಯ ಸಚಿವರ ಗಮನಕ್ಕೂ ಹೋಗಿದೆ, ಆಕ್ಷನ್ ಸರಿಯಾಗಿ ಆಗ್ತಾ ಇಲ್ಲ, ಸ್ಲೋ ಆಗಿದೆ ಅನ್ನುವಂತ ಮಾಹಿತಿ ಕೂಡ ಲಭ್ಯ ಆಗಿದೆ. ಅದಕ್ಕೆ ಸಂಬಂಧಪಟ್ಟ ಈಗ ಜಗದೀಶ್ ಅವರಿಗೆ ತಕ್ಷಣ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಖಡಕ್ ಆಗಿರುವಂತಹ ಆಕ್ಷನ್ ತಗೋಬೇಕು ಅನ್ನುವಂತ ಸೂಚನೆಯನ್ನ ಹೊರಡಿಸಿರುವುದು ಪತ್ತೆಯಾಗಿದೆ. ಈಗ ಈಗಷ್ಟೇ ತಾನೇ ನನಗೆ ಒಂದು ದಾಖಲೆ ಲಭ್ಯ ಆಗಿರುವಂತದ್ದು. ಅದರ ಪ್ರಕಾರ ಏನಪ್ಪಾ ಅಂತಂದ್ರೆ ಅಪೂರ್ವ ಬಿದ್ರಿ ಅವರ ಮೇಲೆ ಒಂದು ಇಲಾಖಾ ಶಿಸ್ತು ಕ್ರಮಕ್ಕೆ ಏನು ಇದು ಮಾಡಿದ್ದಾರೆ, ಅದನ್ನು ತ್ವರಿತಗತಿನಲ್ಲಿ ಇಲಾಖಾ ಒಂದು ಶಿಸ್ತು ಕ್ರಮವನ್ನ ಕೈಗೊಳ್ಳಬೇಕು ಎನ್ನುವಂತ ಡಾಕ್ಯುಮೆಂಟ್ ಕೂಡ ನನಗೆ ಸಿಕ್ಕಿದೆ. ಜೊತೆನಲ್ಲಿ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ ಅಪೂರ್ವ ಬಿದ್ರಿ ಇದ್ದಾರಲ್ಲ, ಇವರಿಗೆ ಏನು ಪ್ರನಿಬದ್ಧವಾದಂತಹ ಏನು ಅಧಿಕಾರವನ್ನ ಕೊಡಲಾಗಿದೆ ಸೌತ್ ಉಪ ವಿಭಾಗ ಅಧಿಕಾರಿಯಾಗಿ, ಅಂದ್ರೆ ಸೌತ್ ಎ ಸಿ ಆಗಿ ಕೆಲಸ ಮಾಡ್ಲಿಕ್ಕೆ ಆ ಅಧಿಕಾರವನ್ನ ಈಗ ಮತ್ತೊಬ್ಬ ಅಧಿಕಾರಿಗೆ ಸಂಪೂರ್ಣ ಹೊಣೆಗಾರಿಕೆಯನ್ನ ವಹಿಸಿ ಅವರ ಆದೇಶವನ್ನ ಮಾಡಿರುವಂತಹ ಒಂದು ಪ್ರತಿ ಕೂಡ ನಮಗೆ ಲಭ್ಯ ಆಗಿರುವಂತದ್ದು, ಎಕ್ಸ್ಕ್ಲೂಸಿವ್ ಡಾಕ್ಯುಮೆಂಟ್. ಆ ಹಿನ್ನೆಲೆಯಲ್ಲಿ ಈಗ ಅವ್ರಿಗೆ ಏನೇನು ಅಧಿಕಾರವನ್ನ ಇದುವರೆಗೆ ಎ ಸಿ ಆಗಿ ಕೊಟ್ಟಿದ್ರು ಆ ಅಧಿಕಾರವನ್ನ ವಿತ್ಡ್ರಾ ಮಾಡಿದೆ ಸರ್ಕಾರ. ಈಗಷ್ಟೇ ನಾವು ಈಗೇನ್ ಸ್ಟೋರಿ ಪ್ಲೇ ಮಾಡ್ತಿದೀವಿ, ಈಗಷ್ಟೇ ಆ ಡಾಕ್ಯುಮೆಂಟ್ ನನಗೆ ಕೂಡ ಸಿಕ್ಕಿರುವಂತದ್ದು. ಆದ್ರೆ ನಮ್ಮ ಪ್ರಶ್ನೆ ಇರುವಂತದ್ದು, ಅಧಿಕಾರವನ್ನ ವಾಪಸ್ ಪಡೆಯಬಹುದು, ಇಲಾಖಾ ತನಿಖೆಯನ್ನು ನಡೆಸೋದು ಸೆಕೆಂಡರಿ, ಆದ್ರೆ ತಪ್ಪಿತಸ್ಥರಿಗೆ ಶಿಕ್ಷೆ ಯಾವಾಗ? ಇದು ಸಂಬಂಧಪಟ್ಟಂತೆ D P R D P A R ಅಂತಿದೆ, ಡಿ ಪಿ ಆರ್ ಗೆ ಕಳಿಸ್ಕೊಟ್ಟಿದ್ದಾರೆ. ಈಗ ಈ ಇಲಾಖಾ ಒಂದು ತನಿಖೆಯನ್ನ ಕಂಪ್ಲೀಟ್ ಮುಗಿಸ್ಬಿಟ್ಟು ಬೇಗ ಇವ್ರ ಮೇಲೆ ಒಂದು ಎಫ್ I R ಅನ್ನ ದಾಖಲಿಸಬೇಕು ಎನ್ನುವಂತ ಒಂದು ಆ ಶಿಫಾರಸನ್ನ ಕಳಿಸಿರುವಂತದ್ದು. ಈ ಡಿ ಪಿ ಆರ್ ಬಂದು ಸಿ ಎಂ ಸಿದ್ದರಾಮಯ್ಯ ಅವ್ರ ಕೆಳಗನೆ ಬರುವ ಹಿನ್ನೆಲೆಯಲ್ಲಿ ಅವರು ಯಾವ ರೀತಿ ಪರ ವರ್ತಿಸ್ತಾರೆ ಅನ್ನೋದನ್ನು ಕೂಡ ಇಲ್ಲಿ ಗಮನಿಸಬೇಕಾಗ್ತದೆ. ಭ್ರಷ್ಟಾಚಾರಕ್ಕೆ ಝೀರೋ ಝೀರೋ ಟಾಲರೆನ್ಸ್ ಅಂತಾರೆ, ಅದೇ ಇದುವರೆಗೂ ಈ ಶಿಸ್ತಿನ ಕ್ರಮವನ್ನು ಕೈಗೊಳ್ಳಿಕ್ಕೆ ಇಷ್ಟೊಂದು ಆ ನಿಧಾನಗತಿ ವಿಳಂಬ ಯಾಕೆ ಅನ್ನುವಂತ ಪ್ರಶ್ನೆಯನ್ನ ನಾವು ಕೇಳ್ತಾ ಇರುವಂತದ್ದು.
Yes, okay, thank you Prasanna ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರಶ್ನೆಗೆ ಉತ್ತರ ನೀಡಿದೆ. ನೀವು.